ಇವತ್ತು ಪುಟಾಣಿ ಗೊಂಬೆ ಹುಟ್ಟುಹಬ್ಬ ಇರೋದ್ರಿಂದ ನಾವೆಲ್ಲ ಬಂದಿದ್ದೀವಿ ಸೆಲೆಬ್ರೇಟ್ ಮಾಡೋಕ್ಕೆ.
ನಾನು ಬಂದಿದ್ದೀನಿ.
ಅಯ್ಯಪ್ಪ,
ನೀನ್ ಕರ್ಗಿ ಮತ್ತೆ ಇನ್ನೇನ್ ಮಾಡೋದು?
ಇಷ್ಟು ದೊಡ್ಡ ಸ್ಕ್ರೀನಲ್ಲಿ ಶಿವಾಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡ್ತಾ ಇದೀವಿ.
ಹಾಲು ಎತ್ಕೊಂಡು ಕೂತಿದ್ದಾರೆ.
ಓ ನೈಸ್.
ಕಿಂಗು ಗೊತ್ತಲ್ಲ. Hello guys, welcome to my YouTube channel. ಇವತ್ತು ನಾವೆಲ್ಲ ಇಲ್ಲಿದ್ದೀವಿ ಯಾಕೆ ಅಂದರೆ ನಮ್ಮ ಪುಟಾಣಿ ಗೊಂಬೆ ಬರ್ತಡೆ. ಹಲೋ ಬ್ರದರ್, ಹೇಳಿ ಏನಾದ್ರು
ಹಾಂ, ಇವತ್ತು ಪುಟಾಣಿ ಗೊಂಬೆ ಬರ್ತಡೇ ಇರೋದ್ರಿಂದ ನಾವೆಲ್ಲ ಬಂದಿದ್ದೀವಿ ಅವಳ ಬರ್ತಡೇ ಸೆಲೆಬ್ರೇಟ್ ಮಾಡೋಕ್ಕೆ. ತೋರಿಸ್ರು
ಬೇಗ ನೋಡಿ, ಇಲ್ಲಿ
ಎಲ್ಲ ಏನೇನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದೀವಿ, ಅವಳಿಗೆ ಗೊತ್ತೇ ಇಲ್ಲ ಇಲ್ಲಿ ಏನಿದೆ ಅಂತ. ಇವಾಗ ನೀವು ನೋಡಬೇಕು ಅಂದರೆ ವೆಯ್ಟ್ ಆ್ಯಂಡ್ ವಾಚ್. ಚೆನ್ನಾಗಿದೆ ಸರ್ಪ್ರೈಸಸ್ಸು.
ತುಂಬ ಇದೆ, ಇನ್ನ ಸರ್ಪ್ರೈಸ್ ಇದೆ, ಎಲ್ಲ ಇದೆ.
ಸಿದ್ದುಬಾಯ್ ಏನೋ ಹೇಳ್ತಾರಂತೆ, ಸಿದ್ದುಬಾಯ್ ಏನೋ ಹೇಳ್ತಾರಂತೆ ನೋಡಿ.
ಹೇಳಿ
ಸ್ಟೇ ಟ್ಯೂನ್ ನಮ್ಮ ಗೊ- ಪುಟಾಣಿ ಗೊಂಬೆಯ ಬರ್ಡೇ ನೋಡೋಕ್ಕೆ please subscribe and watch later.
ನೋಡಿ ಗೈಸ್, ಇದೇ ಲೊಕೇಶನ್ನು. ಹೋಗ್ತಾ ಇದ್ದೀವಿ, ನೋಡೋದ ಹೆಂಗಿದೆ ಅಂತ, ಹಾಲ್ ಎಲ್ಲ ಹೆಂಗಿದೆ ಏನ್ ಕತೆ ಅಂತ ನೋಡೋದ. ಓ ಮೈ ಗಾಡ್, ಓ
ಪಿ ಎಸ್ I
Low ನೀನೇನೋ ಫ್ಲಾಶ್ ಎಲ್ಲಿಂದ ಆನ್ ಮಾಡ್ತೀನಿ?
ಏನ್ ಗುರು ಇಷ್ಟು ಸಖತ್ತಾಗಿದೆ. ಇಲ್ಲೇ ನಾವು ಪ್ಲಾನ್ ಮಾಡ್ತಾ ಇರೋದು ಬರ್ಡೇನ ಸೆಲೆಬ್ರೇಟ್ ಮಾಡೋಕ್ಕೆ.
ಅಲ್ಲ, ಅಲ್ಲಿಂದ
ಇನ್ನೂ ಒಂದೊಂದು ಮಿಸ್ಸಿಂಗ್ ಇದೆ, ನೋಡೋಣ.
ಚೆನ್ನಾಗಿದೆ. ಏನ್ ಬ್ರದರ್, ಏನ್ ಮಿಸ್ಸಿಂಗ್ ಹೇಳು?
ಬರ್ಡೇ ಗರ್ಲು
ಬರ್ಡೇ ಗೈಸ್, ಇಲ್ಲಿ ಕುತ್ಕೊಂಡು ಶಿಸ್ತಾಗಿ ವ್ಲಾಗ್ ನೋಡೋದು, ನೀವು ಸಪೋರ್ಟ್ ಮಾಡ್ತಾ ಇದ್ರೆ ಹಿಂಗೆ.
ಒಳ್ಳೆ ಜಾಗ ಹುಡುಕೊಂಬಂದ್ಬಿಟ್ಟೆ. ಫಸ್ಟ್ ಇವಾಗ ಅಲ್ಲಿ ಯೂಟ್ಯೂಬ್ ವ್ಲಾಗ್ ಹಾಕ್ಬಿಡ್ತೀನಿ.
ಹಾ, ಚೆನ್ನಾಗಿದೆ, ಬೌನ್ಸ್ ಇದೆ.
ಗೈಸ್, ಬರ್ಡೇ ಗರ್ಲ್ ಬರ್ಲಿ ಬಿಡ್ಲಿ, ಇವಾಗ ಕೇಕ್ ಕಟ್ ಮಾಡ್ತೀವಿ.
ನಾವು ತಿಂತೀವಿ.
What a vision, what a thought.
ಮೇಲೆ ಅಲ್ಲಿ ಮುಂದೆ.
ಓ ಸಖತ್ತಾಗಿದೆ. ಇವಾಗ ಇಲ್ಲಿ ಶಿವಾಲಿ ಯೂಟ್ಯೂಬ್ ಚಾನಲ್ ಬರುತ್ತೆ, ಇಲ್ಲಿ ಹಾಕ್ತೀವಿ, ನೋಡ್ಬೋದು ಗೈಸ್. ಇವಾಗ ಇಷ್ಟು ದೊಡ್ಡ ಸ್ಕ್ರೀನಲ್ಲಿ ಶಿವಾಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡ್ತಾ ಇದೀವಿ. ಅವಳು ಅವಳಿಲ್ಲ ಅಂತ ಹೇಳ್ಬಿಟ್ಟು ಮಿಸ್ ಮಾಡ್ಕೊತಾ ಇದೀವಿ ಅಂತ ಹೇಳ್ಬಿಟ್ಟು ಅವಳ
ಬರ್ಡೇ ವ್ಲಾಗ್ ಮಾಡ್ಬೇಕಾರೆ ಯಾರೋ ಬಂದ್ರು ನೋಡ್ರಿ ಹೀರೋ.
ಅವಳ ಬರ್ಡೇ ವ್ಲಾಗ್ ಮಾಡ್ಕೊಂಡು. ಉಯ್, ಯಾರು ಗುರು ಇದು?
Wow, nice.
ನೋಡಿ ಹೆಂಗೆ ಜೋಕನೆ.
ಹೆಂಗೆ ಜೋಕು? ಆ ಸಿಮಾ, ಏನ್ ಹೇಳ್ತೆ ಸಿಮಾ ಈ ಖುಷಿಗೆ?
ಏನು ಮಾತೇ ಬರ್ತಾ ಇಲ್ಲ.
ರಷ್ಯಾದಲ್ಲಿ ಕನ್ನಡ ವ್ಲಾಗ್ ಹಾಕೊಂಡು ಕೂತಿರೋ ಅಂತ ಕಿಂಗ್ಸ್ ಆಫ್ ಕರ್ನಾಟಕ ನಾವೆಲ್ಲ, ಕಿಂಗ್ಸ್ ಆಫ್ ಕರ್ನಾಟಕ.
ಹಾ, ನೀನ್ ಕರ್ಗಿ ಮತ್ತೆ ಇನ್ನೇನ್ ಮಾಡೋದು?
ಗೈಸ್, ಏನಂದ್ರೆ ನಾವು ಆಲ್ರೆಡಿ ಬಂದು ಕಾಯ್ತಾ ಇದೀವಿ ಬರ್ಡೇಗಲ್ಲಿನ. ಇವಾಗ ಟ್ಯಾಕ್ಸಿ ಗೀಕ್ಸಿ ಅನ್ಕೊಂಡು ಹೇಳ್ತಾವಳೆ. ನಮ್ಮ ಬಾಸ್ ಏನಂತಾರೆ ನೋಡೋಣ. ಹೇಳಿ ಬಾಸ್ ಏನಾದ್ರು.
ಬಾಸು ಮೌನರಥದಲ್ಲಿದ್ದಾರೆ, ಆಮೇಲೆ ಮಾತಾಡ್ತೀವಿ.
ಸ್ವಲ್ಪ ಜೋರಾಗಿ.
ಏ, ಆಮೇಲೆ ಮಾತಾಡ್ತೀನೋ ಸುಮ್ನಿರು.
ಈ ವಿಶೇಷವಾದ ದಿನದಲ್ಲಿ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ ಹುಟ್ಟುಹಬ್ಬಗಳು ಶುಭಾಶಯ. ನನ್ನ ಡೈಲಾಗ್ ಅದು.
ನಮ್ಮ ವರ್ಷದ ಡೈಲಾಗ್ ಅದು. ಹುಟ್ಟುಹಬ್ಬಗಳು ಶುಭಾಶಯಗಳು.
ಟೈಮ್ ಬರತ್ತಲ್ಲ ನೀನು ಏನು ಕ್ಯಾನ್ಸಲ್ ಆಯ್ತು.
ನಾವು ಇಲ್ಲಿ ಟ್ರೈ ಮಾಡ್ತೀವಿ.
ನಡೆಯಮ್ಮ, ಇಲ್ಲಿಂದ ನಾವೇ ಬುಕ್ ಮಾಡ್ತೀವಿ.
ಗಾಯ್ಸ್, ನಾವೆಲ್ಲ ಕಾಯಕ್ ಸ್ಟಾರ್ಟ್ ಮಾಡಿ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಯ್ತು, ಇನ್ನೂ ಬರ್ಡೇಗಳು ಬಂದಿಲ್ಲ. ಪಾಪ ಎಲ್ಲ ಹುಡುಗರು ಕಾಯ್ತಾ ಇದಾರೆ ಹುಡುಗರೆಲ್ಲ.
ಇಲ್ಲ ಇಲ್ಲ, ಇಲ್ಲ.
ಗೈಸ್, ಬಂದಿ ಬಂದಿದ್ದಾಳೆ ಅಂತೆ. ಹಾ, ಬಂದಿದ್ದಾಳಂತೆ. ಇವಾಗ ಹೋಗ್ತಾ ಇದೀವಿ.
ಹೋಗೋಣ ಹೋಗೋಣ ಹೋಗೋಣ.
ಹೋಗೋಣ, ನೋಡೋಣ ಎಲ್ಲಿದ್ದಾಳೆ ಅಂತ. ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. Coming, coming, coming.
ಇದು ಕಸ್ಲಾ ಕಸ್ಬಿಡ್ಲಾ? ಆಮೇಲೆ
ಅವಳೆ ಅವಳೆ.
ಬ್ರದರ್, ಇದು ಇದು ಅಲ್ಲ, ಏನಂತಾರೆ?
ಲೈಟ್ರಾ?
ಅದೇಣ್ಣ, ಎಲ್ಲರೂ ಇಲ್ಲಿ ಇಟ್ಕೊಂಡಿರ್ತಾರಲ್ಲ. ಪೆನ್ನ? ಛೆ, ಪೆನ್ನಲ್ಲಣ್ಣ, ಪೆನ್ನಲ್ಲ. ಅದೇಣ್ಣ, ಈ ಮಿಲಿಟರಿ ಎಲ್ಲ ಇಟ್ಕೊಂಡಿರ್ತಾರೆ ಗೊತ್ತಾ? ಗನ್ ಗನ್ ಇಟ್ಕೊಳಕ್ ಬೇಕಲ್ಲಣ್ಣ.
ಸ್ಪಾರ್ಕ್ಲಿಂಗ್. ನೋಡಿ ಗಾಯ್ಸ್, ವೇಟ್ ಮಾಡ್ತಾ ಇದೀವಿ. ನೋಡಿ ಗಾಯ್ಸ್, ವೇಟ್ ಮಾಡ್ತಾ ಇದೀವಿ. ನೋಡಿ ಗಾಯ್ಸ್, ವೇಟ್ ಮಾಡ್ತಾ ಇದೀವಿ. ಮೂರ್ ಸತಿ ಹೇಳ್ಬಿಟ್ಟಿದೀನಿ, ನಾಲ್ಕನೇ ಸತಿ ಬರಬೇಕು. ನೋಡಿ ಗಾಯ್ಸ್.
ಬನ್ನಿ ಬನ್ನಿ. ಓಲಾ.
ಬಿಡಿ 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 ಬಿಡಿ.
Happy birthday to you, happy birthday to you, happy birthday to you Lee Kumari Lee. ಹೆಂಗೆ ತಮ್ಮ ಜಾಗ?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಡ್ರೆಸ್ ತೋರ್ಸು ನೋಡೋಣ ಹಂಗೆ ಒಂದ್ಸಲಿ. ನಾವ್ ಇನ್ನ ಚೆನ್ನಾಗಿದೆ ಏನಂತ?
ನಾವು ನೋಡಿ.
ನಾವ್ ಇನ್ನ ಚೆನ್ನಾಗಿದೆ.
ವ್ಲಾಗ್ ಮಾಡ್ತಿದ್ದೀರಾ?
ಇಲ್ಲ, ಸುಮ್ಮನೆ ನಮಗೆ.
ನಾನು welcome ಮಾಡ್ಲಾ ನನ್ ಕ- ನಮ್ ಕರ್ನಾಟಕ ಜನತೆನ?
ಏನು ಬೇಡ, ಇದು ವ್ಲಾಗ್ ಅಲ್ಲ, ವ್ಲಾಗ್ ಅಲ್ಲ ಇದು.
ಅಪ್ಲೋಡ್ ಮಾಡ್ತೀನಿ.
ಏನು?
ಆಕ್ಚುಲಿ ನನ್ನ vlog. Guys, this is my vlog, please support ಮಾಡ್ತಾ ಇರಿ. ಈ ತರ ಬ- ಎಲ್ಲ ಬರ್ಡೇ ಮಾಡ್ತಾ ಇರ್ತೀವಿ ಒಬ್ಬೊಬ್ರದ್ದು ಸಪೋರ್ಟ್.
ತೋರ್ಸೋದ್ರ ಮೇಲೆ ನಾನು ನೋಡೇ ಇಲ್ಲ ಇನ್ನ. ಬರ್ಡೇ ಗರ್ಲ್ ಲವ್ ಯಾರಲ್ಲ ಬಾಯ್ ತರದ್ ಬಿಟ್ಟು ಗರ್ಲ್ ತಂದಿದ್ಯಲ್ಲೋ. ಬಾಯ್ ಅಲ್ಲ ನಮ್ಮ ಅಲ್ಲಿ ಬರ್ಬೇಕಾಗಿರೋದು ಕರ್ನಾಟಕ. ಹೇಳು ಮಗ. ಅಯ್ಯೋ, ಅರ್ಶನ್ ಡೈಲಾಗ್ ಬರುತ್ತೆ ಇವಾಗ.
ಉಂಡೆ ಕೋಳಿಗೆ ಉಂಡೆ ಶುಭಾಶಯಗಳು. ನೋಡಿ ಅಣ್ಣ, ವಿಶ್ ಮಾಡಿದ್ರೆ
ಊಟದ ಹಬ್ಬಗಳು.
ಡೌ ರಾಜಂಗೆ thank you.
ಊಟದ ಹಬ್ಬಗಳು ಶುಭಾಶಯಗಳು. ಇಡೀ ಜೀವನದಲ್ಲಿ ಯಾರನ್ನಾದ್ರೂ ಇಷ್ಟು ಬೋರಿಂಗ್ ಪರ್ಸನ್ ಆಗಿ ನೋಡಿ ಬಿಟ್ಟಿದ್ರೆ ಇವನ್ನೇ ಅದು ಗೈಸ್, ನೋಡ್ಕೊಳ್ಳಿ.
ಸಿಂಹ ಬೇಟೆ ಮಾಡ್ಬೇಕಾದ್ರೆ ಮಾತ್ರ ಆಕ್ಟಿವ್ ಆಗೋದು.
ಕಿಂಗ್ ಅಂತ ಒಬ್ಬ ಇದ್ರು, ಎಲ್ಲಿ ಅಂತ ಕಾಣ್ತಾ ಇಲ್ಲ.
ಕಿಂಗು ಅವರ ಆಸ್ಥಾನದ ಮೇಲೆ
ಕಾಲ್ ಎತ್ಕೊಂಡು ಕೂತಿದ್ದಾರೆ.
ಏಯ್. ದೇವ್ರ್ ಬಂತ್, ದೇವ್ರ್ ಬಂತ್, ದೇವ್ರ್ ಬಂತು, ಮೈ ಮೇಲೆ ದೇವ್ರ್ ಬಂತು.
Corners hum with a jazzy groove. Time stands still, it's hard to move. The rhythm of life, fast and slow.
Happy birthday to you, happy birthday to ಇಲ್ಲ ಇಲ್ಲ ಇಲ್ಲ, ನೋಡ್ರಿ ನೋಡ್ರಿ.
Thank you guys, love you all. Cut ಮಾಡ್ಬಿಡ್ತೀನಿ.
ಗಿಫ್ಟ್ ಓಪನ್ ಮಾಡ್ತಾವಳೆ. ಯಾರು ಕೊಟ್ರದಮ್ಮ ಅದು ಗಿಫ್ಟು?
ಬ್ರಾಸ್ಲೆಟಾ?
ತಲೆಗೆ ಹಾಕೊಳ್ಳೋದು ಎಲ್ಗೆ ಹಾಕೊಳ್ಳೋದು ಹೇಳ್ಬಿಡು, ಕಾಲ್ಗೆ ಹಾಕೊಂಡ್ಬಿಡ್ತಾಳ.
ಬರೀ ಇಂಥದೆಯಾ? ಇಯರಿಂಗ್ಸಾ? ಅದು ಮೂಗುತ್ತಿಲ್ಲ. ಓಯ್, ಇದು ನನ್ನ ಕಿವಿಗೆ ಆಗಲ್ಲ, ನನ್ನ ಕಿವಿ ದೊಡ್ಡ ಇರೋ ಕತೆ ನಾನು ಹೇಳ್ತೀನಿ ಆಯ್ತಾ?
ಯಾ ಕತೆನೂ ಹೇಳ್ಬೇಡ, ಕತೆ ಹೇಳಕ್ಕಲ್ಲ ಇಲ್ಲಿ.
ಆಯ್ತು ಕೇಳಿ.
ಕತೆ ಬೇಡ.
ನಾನು ಇದೇ ತರ ಕಪ್ ಕಿಂಗ್ ಹತ್ರ ವರ್ಲ್ಡ್ ಇತ್ತು, ಅದು ಕಪ್ ಸುತ್ತ ವರ್ಲ್ಡ್ ಅಲ್ಲಿ ಇರೋ ಮ್ಯಾಪ್ ಎಲ್ಲ ಇತ್ತು ಆಯ್ತಾ, ವರ್ಲ್ಡ್ ಮ್ಯಾಪ್ ಫುಲ್ ಇತ್ತು. ಆ ಕಪ್ ಬೇಕಂತ ಹೇಳಿದೆ, ಆದ್ರೆ ಅದು ಸಿಕ್ಕಿಲ್ಲ ಅಂತ ಇವ್ರಿಗೆ ತಗೊಂಬಂದಿದ್ದಾರೆ. ಬಟ್ ಎನಿವೇಸ್ ಇವ್ರು ಹೋಗೋ ಅಷ್ಟ್ರಲ್ಲಿ ಅದನ್ನ ತಗಸ್ಕೊಂಡೆ ತಗಸ್ಕೊತೀನಿ. ಬಟ್ ಇಲ್ಲಿ ಏನ್ ಬರ್ದಿದೆ ನೋಡಿ ಗೈಸ್.
ಯಾಕಮ್ಮ ಹಂಗಾಡ್ತೀಯ? ಬರ್ಡೇ ನಿಂದ ಇವತ್ತು ಸೈಲೆಂಟ್ ಆಗಿ.
Don't be lazy, start start now ಅಂತ ಇದೆ ಗೈಸ್.
ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಗೈಸ್, ಎಷ್ಟು ಲೇಜಿ ಇದ್ದಾಳೆ ಅಂತ. ನಮ್ಮ ಪಾಪ ಕಿಂಗ್ ಕರೆಕ್ಟಾಗಿ ಕೊಟ್ಟವನೆ.
ಸಖತ್ತಾಗಿರೋ ಚಾಕ್ಲೇಟ್ಸ್ ಕೊಟ್ಟಿದ್ದಾರೆ ನನಗೆ. ಸಿ this one, ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ಇದು ರಷ್ಯನ್ ಚಾಕ್ಲೇಟ್. ಇದು ಬಂದ್ಬಿಟ್ಟು ಎಲ್ಲರ ಫೇವ್ರೆಟ್ ಫೆರರೋ ಫೆರರೋ. ಅದಾದ್ಮೇಲೆ ಇದು ಇದು ಕೂಡ ರಷ್ಯನ್ ಚಾಕ್ಲೇಟ್ ಗೈಸ್. ಅಂಡ್ ಇದು ಫುಲ್ ಚಡಪಡ ಚಡಪಟ ಅನ್ನತ್ತೆ ಬಾಯ್, ಚಡಪಡ ಚಡಪಟ ಅನ್ನತ್ತೆ ಬಾಯೊಳಗಡೆ ಹಾಕೊಂಡ್ರೆ ಮಸ್ತಾಗಿರುತ್ತೆ. Max fun. Thank you king.
ಕೊಡಿ ಇವಾಗ.
ನಾನ್ ನನ್ಗೆ
ಇವಾಗ ಇನ್ನೊಬ್ರು ಗಿಫ್ಟ್. ಓ, ನನಗೆ ಎಷ್ಟೊಂದು ಗಿಫ್ಟ್ಸ್ ಬರ್ತಿದೆ. ವಾವ್, ಮತ್ತೆ ಚಾಕ್ಲೇಟ್, ಮತ್ತೆ ಚಾಕ್ಲೇಟ್. ಯಾವ್ದಪ್ಪ ಇದು?
ಇದು ನನ್ನ ಕಡೆಯಿಂದ ಗಿಫ್ಟ್.
Thank you ಅಣ್ಣ, thank you so much. ಇದು ಹರ್ಷ ಅಣ್ಣ ಕಡೆಯಿಂದ. ವಾವ್, ಅಯ್ಯೋ.
ಬಿಡು, ಇವಾಗ ಏನು ಓಪನ್ ಮಾಡಿದೆ ಚಾಕ್ಲೇಟ್?
ಎಲ್ಲ ಇದ್ರ ಒಳಗಡೆ ಎಲ್ಲ ಇದು ಚೆನ್ನಾಗಿದೆ. Pink pink.
Pink pink ಪೂಕಿಗೆ.
Pink ನನಗೆ, ಪೂಕಿ ಇವರು.
ನಾನಾ ನಾನಾ ಪೂಕಿ?
Yes.
ಪೂಕಿನ ನಾನು?
ಹಾ, ಗ್ರೌಂಡಿಗೆ ಬಾ, ಹೊಡಿತೀನಿ.
ಗ್ರೌಂಡಿಗೆ ಬಾರ, ದಮ್ಮಿದ್ರೆ ಗ್ರೌಂಡಿಗೆ ಬಾ.
ನಾನೇ ನಿನ್ನ ಗಿಫ್ಟು, ಎಲ್ಲೇ ನಿನ್ನ ಟ್ರೀಟು.
ನೀವೇ ನನ್ನ ಗಿಫ್ಟು, ನಾನೇ ನಿಮ್ಮ ಟ್ರೀಟು.
Wow, fantastic, wow.
Guys, ಇವಾಗ ನಾವು ಹೋಗ್ತಾ ಇದೀವಿ. ಹೇಳು ಹೇಳು ಹೇಳು, ನೀನು ಹೇಳು.
ಪಿಜ್ಜಾ ತಗೊಂಡು ಹೋಗ್ತಾ ಇದೀವಿ, ಚೆನ್ನಾಗಿ ಬಾರಿಸ್ಬಿಡೋಣ.
ಪಿಜ್ಜಾ ತಗೊಂಡು ಹೋಗ್ತಾ ಇದೀವಿ. ಸರ್ಪ್ರೈಸ್ ಬಟೆಗಾಲ್, ಇನ್ನೊಂದು ಸರ್ಪ್ರೈಸ್ ಬಂತು ರೋಡಲ್ಲಿ.
ನೋಡ್ದೆ ಅವಾಗ್ಲೇ, ಸಖತ್ತಾಗಿದೆ.
ಏನ್ ಹೇಳು?
Love you guys. Pizza ಅಷ್ಟೊಂದು ತಂದಿದ್ದೀರಾ?
ನನಗೆ ಗೊತ್ತು ನೀವು ಎಷ್ಟು ತಿಂತೀಯ ಅಂತ, ಅದಕ್ಕೇನೆ ಜಾಸ್ತಿ ತಂದಿದ್ದೀವಿ.
ಎಚ್ ಡಿ ಕ್ವಾಲಿಟಿ ಹಾಕಿಲ್ಲ.
ಏನದು ನೆಕ್ಸ್ಟ್ ಲೈನ್ ಇರೋದು? ಅಯ್ಯೋ, What? ಯಾವಾಗ ತಗೊಂಡ್ರಿ ವಿಡಿಯೋ?
Happy returns of the day, Shivani.
Happy birthday, Shivani.
Wishing you many more happy returns of the day. Fifteen years ಆಯಿತು ನೋಡು, ಗೊತ್ತೇ ಆಗಲ್ಲ. Hope so all good. ಮುಗಿಸ್ಕೊಂಡು ಬೇಗ ಬಾ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ.
God bless you with a lot of success and happiness in your life and happy nineteenth anniversary. I love you so much and your friends are so cute and I miss you so much.
Hello Shivali, happy birthday. ಆ ಥರ ಆಯಿತು. ಅದು ಓಪನ್ ಮಾಡಿ ನೋಡ್ಬಾರ್ದು ಅಂತ ಅಂದರು. ಅದಕ್ಕೆ ರಿಮೈಂಡ್ ಮಾಡ್ತೀನಿ. And I love you, happy birthday.
ತುಂಬ ಫಾರ್ಮಾಲಿಟಿ ಆಗಿ ಏನೂ ಅನ್ನೋದಿಲ್ಲ ನಿಮಗೆ. ಆ್ಯಂಡ್ ನಾನು ನಿನ್ನ ತುಂಬ ಮಿಸ್ ಮಾಡ್ಕೊತೀನಿ. ನಮ್ಮ ಬಾಂಡಿಂಗ್ನ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಮೋರ್ ಓವರ್, ಚೆನ್ನಾಗಿ ಓದು, ಚೆನ್ನಾಗಿರು ಮಾಡ್ತೀನಿ ಅಂತ ಅನ್ಕೊಂತೀನಿ. ನಮ್ಮ ಬಾಂಡಿಂಗ್ ಯಾರ ಹತ್ರನೂ ಮ್ಯಾಚ್ ಆಗಲ್ಲ ನನಗೆ.
ಹೌದೌದು, ನಮ್ಮ ಹತ್ರನೂ ಮ್ಯಾಚ್ ಆಗ್ತಿಲ್ಲ.
ಚೆನ್ನಾಗಿರು.
ಮುಗೀತಾ?
ಹೆಂಗಿತ್ತಮ್ಮ ವಿಡಿಯೋ?
ಯಪ್ಪ, ಸಕ್ಕತ್ತಾಗಿತ್ತು. ಅದ್ರಲ್ಲಿ ಅಪ್ಪ ಅಮ್ಮ ವಿಡಿಯೋ ಮಾಡುವಾಗ ಅಪ್ಪಂಗ್ ಮಾತಾಡಿ ಅಂತ ಅಮ್ಮ ಹಿಂಗ್ ಅಂತಿರೋದು ಫುಲ್ ಮಜಾ ಬಂತು. ಫಸ್ಟ್ ನೋಡುವಾಗ ನಾನು ಅಬ್ಸರ್ವ್ ಮಾಡಿಲ್ಲ, ಆಮೇಲೆ ಅಬ್ಸರ್ವ್ ಮಾಡಿ ಹೇಳ್ತಿರೋದು. ಫಸ್ಟ್ ನೋಡುವಾಗ ಎಲ್ಲ ಖುಷಿ ಆಯ್ತು, ಅಳು ಬಂತು. ಆಮೇಲೆ ನನ್ನ ತಮ್ಮ ಎಷ್ಟು ಚಂದ, ಎಷ್ಟು ಮೆಚ್ಯೂರ್ಡ್ ಆಗಿ ಮಾತಾಡಿದ್ದಾನಲ್ವಾ, ಅವ್ನು ನಾನು ಜಾಸ್ತಿ ಮಿಸ್ ಮಾಡ್ಕೋತಿದ್ದಾನೆ ಅಂತ ನಂಗೆ ಅನಿಸ್ತಿತ್ತು ಅವ್ನು ವಿಡಿಯೋ ಮಾಡಿದಾಗ. ಆಮೇಲೆ ನನ್ನ ಫ್ರೆಂಡ್ಸು ಎಲ್ಲರಿಗೂ love you guys, love you, love you, love you so much. ಇನ್ನೊಂದು ಜಾಸ್ತಿ ಸರ್ಪ್ರೈಸ್ ಆಗಿದ್ದು ಏನು ಅಂದ್ರೆ, ಬೀಗ್ರು ಅಂಕಲ್ ಮತ್ತೆ ಆಂಟಿ ವಿಶ್ ಮಾಡಿರೋದು. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅವ್ರು ಈ ಥರ. ಇದ್ರ ಫಸ್ಟ್ ಆಫ್ ಆಲ್ ಈ ವಿಡಿಯೋನೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದ್ರಲ್ಲಿ ಅವರು ಮಾತಾಡೋರು ನಂಗೆ ಶಾಕ್ ಆಗೋಯ್ತು ಫುಲ್ಲು, ಏನಪ್ಪ ಇದು ಅಂತ. Thank you uncle, thank you aunty.
ಏನು ಮಾಡೋಕ್ಕಲ್ಲ ಗೈಸ್, ಸ್ವಲ್ಪ ಅದು ಸರ್ಪ್ರೈಸ್ ಕೊಡ್ಬೇಕು.
Open Gangnam Style.
Guys, ಅಣ್ಣ ಏನೋ ಹೇಳ್ಬೇಕು ಅಂತವ್ರೆ, ಏನು ಹೇಳ್ಬೇಕು ಅಂತ ಒಂದು ಈಗ ಒಂದ್ ಎರಡು ನಿಮಿಷದಿಂದ ವಿಡಿಯೋ ಮಾಡೋದು ಮರ್ತೋಯ್ತು.
ಒಂದು ಗೊತ್ತಾಗ್ತಿಲ್ಲ.
ಅರುಂಧತಿ ನಕ್ಷತ್ರ ನೋಡ್ತಿದ್ರು, ಆದ್ರೆ ಕಾಣಿಸ್ತಿರ್ಲಿಲ್ಲ.
ಕಾಣಿಸ್ತಾ ಇಲ್ಲ.
ತೋರ್ಸಿದ್ಯಾರು? ಕಿಂಗಣ್ಣ. ನೋಡಿದ್ಯಾರು? ನಾವಿಬ್ರು.
ಅರುಂಧತಿ ನಕ್ಷತ್ರ ತೋರ್ಸ್ದೆ.
ಫೋಟೋ ತೆಗ್ದವ್ರು ಯಾರು ಅಲ್ಲಿ?
ಅಲ್ಲಿ ಸಿಮುನು.
ಸಿಮ್ನು.
ಇನ್ನೊಂದು ಕಾಲ್ ಗಂಟೆ ಆಯ್ತು.
ನನ್ ಕಾಲ್ ಗಂಟೆ ಇರ್ಬೋದು. ನಮ್ಗೆ ಒಳಗಡೆ ಶಕೆ ಫ್ರೆಂಡ್ಸ್, ಗಾಳಿ ಸ್ವಲ್ಪ ತಗೊಳ್ಳೋದ, ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆಗ್ಬಿಟ್ಟಿದೆ, ಅದನ್ನ ಬ್ಯಾಲೆನ್ಸ್ ಮಾಡೋಣ ಅನ್ಕೊಂಡು ನಾವು ಆಚೆ ಬಂದಿದ್ದೀವಿ. ಏನ್ ಗೊತ್ತಾ, C O two wash out ಆಗ್ಬಾರ್ದು, ಒಳಗಡೆನೆ ಇರಬೇಕು. ಅರ್ಥ ಆಗ್ತಿದೆನಾ ನಾನು ಹೇಳೋದು ನಿಮ್ಗೆ? ಅರ್ಥ ಆಗ್ತಿದೆನಾ? ಅರ್ಥ ಆಗಿಲ್ಲ ಅಂದ್ರೆ ನಂಬರ್ ಕೊಡ್ತೀನಿ, ಬರೀ ಹುಡುಗಿರಿಗೆ ಮಾತ್ರ. ಸೊ ಗೈಸ್, ಏನೋ ಫೋಟೋ ತೆಗ್ಸ್ಕೋಬೇಕಂತೆ, ಗ್ರೂಪ್ ಫೋಟೋ. ಹೋಗ್ತಾ ಇದ್ದೀವಿ, ಹೋಗಿ ಮತ್ತೆ ಬರ್ತೀವಿ. ಸ್ವಲ್ಪ ಯೋಚನೆ ಮಾಡ್ತೀರಿ, think about that. Electrolytes, Arundhati ನಕ್ಷತ್ರ ಎಲ್ಲ ಎಲ್ಲ ಯೋಚನೆ ಮಾಡಿ ಬರ್ತೀವಿ. ಒಂದು ಐದು ನಿಮಿಷ ಹಿಂಗೋಗಿ ಹಿಂಗ್ ಬರ್ತೀವಿ.
ಗಾಯ್ಸ್, ಈಗ ಇನ್ನೊಂದು ವಿಡಿಯೋ ಬರ್ತಾ ಇದೆ.
Wow wow wow.
Wow wow wow.
So guys, ನೋಡಿದ್ರಲ್ಲ ಯಾವ ಥರ ಇತ್ತು ನನ್ನ ಬರ್ಡೇ ವ್ಲಾಗ್ ಅಂತ. ಎ- ಅಣ್ಣಂದಿರು ಎಂಡ್ ಮಾಡಿಲ್ಲ ವ್ಲಾಗ್ನ, ಅದಕ್ಕೋಸ್ಕರನೇ ನಾನೇ ಇವಾಗ ಎಡಿಟ್ ಮಾಡಿಬಿಟ್ಟು ಎಂಡ್ ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿದ್ದೀರಾ ಎಷ್ಟು ತರಲೆಗಳಿದ್ದಾರೆ ನಮ್ಮ ಅಣ್ಣಂದಿರು ಅಂತ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಯಿತು ಅವತ್ತು, ಅಷ್ಟು ಚಂದ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದರು. ಆ್ಯಂಡ್ ಅಷ್ಟೇ, ಇನ್ನೇನೂ ಇಲ್ಲ. ಎಕ್ಸಾಮ್ ಇತ್ತು ನನಗೆ. ನಿಮ್ಮ ಪುಟಾಣಿಗೊಂಬೆ first year M B B S ಸಕ್ಸಸ್ಫುಲ್ಲಾಗಿ complete ಮಾಡಿದ್ದಾಳೆ and I pass my exam. ಅದಕ್ಕೋಸ್ಕರನೇ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಇನ್ಮೇಲೆ ಕನ್ಸಿಸ್ಟೆಂಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ನಿಮ್ಮ ಪುಟಾಣಿಗೊಂಬೆ ಸೈನಿಂಗ್ ಆಫ್.